ಜಾನಕಿ ಅವರು ಇಬ್ಬರು ಸೊಸೆಯನ್ನು ಹೊರಗಡೆ ಕರ್ಕೊಂಡೋಗ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಯಾಕೆ ಅಂದ್ರೆ ಯಾವಾಗ್ಲೂ ಸೊಸೆಂದಿರು ಮನೆ ಕೆಲ್ಸ ಮಾಡ್ಕೊಂಡು ಮನೆಯಲ್ಲೇ ಇರ್ತಾ ಇದ್ರು. ಹೊರಗಡೆ ಕರ್ಕೊಂಡೋದ್ರೆ ಅವರಿಗೆ ಸ್ವಲ್ಪ ಫ್ರೀ ಮೈಂಡ್ ಆಗುತ್ತೆ ಅನ್ಕೊಂಡ್ರು. ಅದಕ್ಕೆ ಇಬ್ಬರು ಸೊಸೆಂದಿರ್ನ ಹೊರಗಡೆ ಕರ್ಕೊಂಡೋಗೋಣ ಅಂತ ತೀರ್ಮಾನ ಮಾಡಿ ಅವರು ಮೂರು ಜನ ಸೇರಿ ಟ್ರೈನನ್ನು ಹತ್ತಿದ್ರು. ಹೀಗೆ ಸುತ್ತಾಡಕ್ಕೆ ಹೋದ್ರು. ಸೊಸೆಂದಿರಾ, ನೀವು ಮನೆಯಲ್ಲೇ ಯಾವಾಗ್ಲೂ ಅಡ್ಗೆ ಮಾಡ್ಕೊಂಡೇ ಕೂತಿರ್ತೀರಲ್ವಾ? ನಾನು ನಿಮ್ಗೆ ಫ್ರೀಯಾಗಿ ಬಿಡದಿದ್ರೆ ನನ್ಗೆ ಎದುರಿಗೆ ಹೇಳದಿದ್ರು ಮನ್ಸಲ್ಲಾದ್ರೂ ನನ್ನ ಬೈಕೊಂಡಿರ್ತೀರಲ್ವಾ? ಅದಕ್ಕೇನೆ ಇವತ್ ನಿಮ್ನ ಹೊರಗಡೆ ಸುತ್ತಾಡಕ್ಕೆ ಕರ್ಕೊಂಡೋಗೋಣ ಅಂತ ಕರ್ಕೊಂಬಂದಿದ್ದೀನಿ. ತುಂಬಾ thanks ಅತ್ತೆ. ಯಾವಾಗ್ಲೂ ಆ ಮನೆಯೊಳಗೇನೆ ನಾಲ್ಕು ಗೋಡೆ ಮಧ್ಯೆ ಇರ್ಲಿಕ್ಕೆ ತುಂಬಾ ಬೇಜಾರಾಗುತ್ತೆ. ನಿಮ್ ಮಗನ್ ಜೊತೆ ಕೇಳಿದ್ರೆ ನಿಮ್ ಮಗ ಯಾವಾಗ ನೋಡಿದ್ರು ನನ್ನ ಬೈತಾನೇ ಇರ್ತಾರೆ. ಮನೆಯಿಂದ ಹೊರಗಡೆ ಹೋಗಿ ಎಷ್ಟು ದಿನಗಳಾಯ್ತತ್ತೆ. ಮಾರ್ಕೆಟಿಗೆ ಹೋಗೋಣ ಅಂದ್ರೆ ನೀವೇ ಮಾರ್ಕೆಟಿಗೆ ಹೋಗಿ ವಸ್ತುಗಳನ್ನ ತರ್ತೀರಾ. ಹೀಗೆ ನಮ್ಗೆ ಹೊರಗಡೆ ಹೋಗುವ ಅವಶ್ಯಕತೆನೇ ಇರ್ತಾ ಇಲ್ಲ. ನಾನಂತೂ ಹೊರಗಡೆ ಹೋಗಿ ಸುಮಾರು ಒಂದು ತಿಂಗಳಾಗಿರ್ಬೋದು. ಕಳೆದ ತಿಂಗಳು ನನ್ನ ಫ್ರೆಂಡಿನ ಮದ್ವೆ ಇತ್ತಲ್ವಾ, ಆವಾಗಷ್ಟೇ ನಾನು ಹೊರಗಡೆ ಹೋಗಿದ್ದು. ಇವತ್ತು ಅತ್ತೆ ಹೊರಗಡೆ ಕರ್ಕೊಂಡೋಗ್ತಾ ಇರೋದು ನನಗೆ ತುಂಬಾ ಸಂತೋಷ ಆಗ್ತಿದೆ. ಅತ್ತೆ, ನಮ್ಗೆ ತಿನ್ಲಿಕ್ಕೆ ಏನಾದ್ರೂ ಟ್ರೈನಲ್ಲಿ ತೆಗ್ಕೊಡ್ತೀರಾ? ಖಂಡಿತವಾಗಿ ತೆಗೆದುಕೊಡ್ತೀನಿ, ಏನ್ ಬೇಕು ಅಂತ ಕೇಳಿ. ಇವತ್ ನಾನು ನಿಮ್ನ ಹೊರಗಡೆ ಕರ್ಕೊಂಬಂದಿದ್ದೀನಿ ಅಲ್ವಾ, ಇವತ್ತಿಡೀ ನಿಮ್ಗೆ ಸಂತೋಷಪಡಿಸಿ ಆಮೇಲೆನೆ ಸಂಜೆ ಸಮಯದಲ್ಲಿ ನಿಮ್ನ ಮನೆ ಕರ್ಕೊಂಡೋಗೋದು. ಅತ್ತೆ, ನಾನ್ ನಿಮ್ ಜೊತೆ ಒಂದ್ ವಿಚಾರ ಕೇಳ್ತೀನಿ, ನೀವು ಬೇಜಾರ್ ಮಾಡ್ಕೋಬೇಡಿ. ಅತ್ತೆ, ಯಾಕತ್ತೆ ನಮ್ಮಿಬ್ಬರನ್ನ ಮನೆಯಲ್ಲೇ ಕೆಲ್ಸ ಮಾಡಿಸ್ತಾ ಇದ್ದೀರಾ? ನಾವಿಬ್ರು ಕೂಡ ಎಲ್ಲ ಹೆಂಗಸರ ಹಾಗೆ ಹೊರಗೆ ಹೋಗಿ ಕಷ್ಟಪಟ್ಟು ಕೆಲ್ಸ ಮಾಡ್ಕೊಂಡ್ ಬಂದ್ರೆ ಮನೆಗೆ ಕೂಡ ನಾಲ್ಕು ಕಾಸು ಬರುತ್ತೆ. ನಾವು ಯಾವಾಗ್ಲೂ ಮನೆಯಲ್ಲೇ ಇದ್ದೀವಲ್ವತ್ತೆ? ನೀವಿಬ್ರು ಹೊರಗಡೆ ಹೋಗಿ ಕೆಲ್ಸ ಮಾಡಿ ಆಮೇಲೆ ಮನೆಗೆ ಬಂದು ಕೆಲ್ಸ ಮಾಡಿ ಅಂತ ಹೇಳಿದ್ರೆ ತುಂಬಾ ಆಯಾಸ ಆಗುತ್ತೆ. ಅದಕ್ಕೇನೆ ಎಲ್ಲೂ ಹೋಗ್ಬೇಡಿ, ಮನೆಯಲ್ಲೇ ಇರಿ ಅಂತ ಹೇಳೋದು. ಅದು ಮಾತ್ರ ಅಲ್ಲದೆ ನೀವು ಜಾಸ್ತಿ ಏನೂ ಓದ್ಲಿಲ್ಲ ಅಲ್ವಾ, ನೀವು ಹಾಗೆ ಹೋಗಿ ಕೆಲ್ಸ ಮಾಡೋದು ಅಂದ್ರೆ ನನಗೆ ಯಾವ ರೀತಿಯ ಅಭ್ಯಂತರ ಕೂಡ ಇಲ್ಲ. ನೀವೇ ಹೇಗತ್ತೆ ಪ್ರತಿಯೊಂದು ವಿಚಾರಕ್ಕೂ ಓದು ಮುಖ್ಯ ಅಂತ ಹೇಳ್ತೀರಾ? ಓದದೆ ಎಷ್ಟೋ ಜನರು ಏನೇನೋ ಕೆಲ್ಸವನ್ನು ಮಾಡ್ತಾ ಇದ್ದಾರಲ್ವಾ? ಅಕ್ಕ ಹೇಳೋದು ನಿಜ ಅಲ್ವತ್ತೆ? ಎಷ್ಟೋ ಜನ ಓದ್ಲೇ ಇಲ್ಲ, ಆದ್ರೂ ಏನೇನೋ ಕೆಲ್ಸ ಮಾಡ್ಕೊಂಡು ವ್ಯವಸಾಯ ಎಲ್ಲ ಮಾಡ್ಕೊಂಡಿದ್ದಾರಲ್ವಾ? ಹೀಗೆ ಅವರು ಮಾತಾಡ್ತಾ ಇರುವಾಗ ಒಂದು ಅಜ್ಜಿ ಸಮೋಸಾನ ಮಾರ್ಕೊಂಬಂದ್ರು. ಸಮೋಸ ಬಿಸಿ ಬಿಸಿ ಇದೆಯಾ? ಬಿಸಿ ಬಿಸಿ ಇದ್ರೆ ನಮ್ಮೆಲ್ರಿಗೂ ಕೊಡಿ. ಹೌದಮ್ಮ, ಸಮೋಸ ತುಂಬಾ ಬಿಸಿ ಬಿಸಿಯಾಗಿದೆ, ಇವಾಗಷ್ಟೇ ಈ ಟ್ರೈನೊಳಗೆ ಹತ್ತಿದ್ದು. ಹೌದು, ಏನಮ್ಮ ನೀವು ಯಾವಾಗ್ಲೂ ಸಮೋಸನ ಟ್ರೈನಲ್ಲೇ ಮಾರಾಟ ಮಾಡೋದಾ? ಹೌದು, ಹಗಲಿಡೀ ಟ್ರೈನಲ್ಲೇ ಕಷ್ಟಪಟ್ಟು ಕೆಲಸ ಮಾಡ್ತೀರಲ್ವಾ? ಯಾವಾಗ ನೀವು ಮನೆಗೆ ತಿರುಗಿ ಹೋಗೋದು?
ಇಲ್ಲಮ್ಮ, ನಾನು ಪ್ರತಿದಿನ ಈ ಟ್ರೈನಲ್ಲೇ ಓಡಾಡ್ತಾ ಇದ್ದೀನಿ, ಪ್ರತಿದಿನ ಇಲ್ಲೇ ಕೆಲಸ ಮಾಡ್ತಿದ್ದೀನಿ. ಆದ್ರಿಂದ ಎಲ್ಲವೂ ನನಗೆ ಅಭ್ಯಾಸ ಆಗೋಯ್ತು. ಇಲ್ಲ ಕಣಮ್ಮ, ಇವಾಗ ಮುಂದೆ ಒಂದು ದೊಡ್ಡ ಸ್ಟೇಷನ್ ಬರುತ್ತೆ, ಅಲ್ಲಿ ನಾನು ಇಳ್ಕೊತೀನಿ. ಅಲ್ಲಿ ಸಮೋಸ ವ್ಯಾಪಾರ ಮಾಡಿ ಆ ನಂತರ ಇನ್ನೊಂದು ಟ್ರೈನ್ ಬರುತ್ತೆ, ಅದ್ರಲ್ಲೇ ಮನೆಗೆ ಬಂದ್ಬಿಡ್ತೀನಿ. ಬೆಳಿಗ್ಗೆ ಹೋಗೋದು ಸಂಜೆ ಬರೋದು ನನಗೆ ಅಭ್ಯಾಸ ಆಗ್ಬಿಟ್ಟಿದೆ. ಆದ್ರೆ ಈ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬರುತ್ತೆ. ಇದರಲ್ಲಿ ಬರುವ ಲಾಭದಿಂದ ನನ್ನ ಮಗಳಿಗೆ ಮದ್ವೆ ಮಾಡಿಸ್ದೆ. ನನ್ನ ಮಗಳು ಅಳಿಯಂದ್ರು ವ್ಯಾಪಾರಕ್ಕೇನು ಹೋಗ್ಬೇಡಿ, ಮನೇಲೇ ಬಂದು ಇರಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇನ್ನೊಬ್ಬರ ಕೈ ಕೆಳಗೆ ಕೂತ್ಕೊಂಡು ಊಟ ತಿನ್ಲಿಕ್ಕೆ ನನಗೆ ಇಷ್ಟ ಇಲ್ಲಮ್ಮ. ಅದಕ್ಕೆ ನಾನೇ ಕಷ್ಟಪಟ್ಟು ದುಡಿದು ಕೆಲಸ ಮಾಡ್ತಿದ್ದೀನಿ. ನಮ್ ಶರೀರದಲ್ಲಿ ಶಕ್ತಿ ಇರುವ ತನಕ ನಾವೇ ದುಡಿಬೇಕಮ್ಮ. ಸರಿ ಕಣಮ್ಮ, ನನ್ ಸಮೋಸ ಬಿಸಿ ಆರ್ಬಿಡುತ್ತೆ, ನಾನಿನ್ನು ಹೊರಡ್ತೀನಿ. ಹಾಗೆ ಹೇಳಿ ಸಮೋಸ ಮಾರುವ ಅಜ್ಜಿ ಅಲ್ಲಿಂದ ಹೊರಟೋದ್ರು. ಹೀಗೆ ಊರೆಲ್ಲ ಸುತ್ತಾಡಿ ಸಂಜೆ ಮನೆಗೆ ಬಂದ ನಂತರ ಸೊಸೆಂದಿರಾದ ಆಶಾ ಮತ್ತು ರೋಜಾ ಅತ್ತೆ ಜೊತೆ ಹೀಗೆ ಹೇಳಿದ್ರು. ಅತ್ತೆ, ನನಗೆ ಒಂದು ಒಳ್ಳೆ ಆಲೋಚನೆ ಬಂದಿದೆ, ನೀವು ಒಪ್ಕೊಂಡ್ರೆ ಹಾಗೆ ಮಾಡ್ಬೋದು. ಏನ್ ಹೇಳ್ಬೇಕು ಅಂತ ಇದ್ದೀರೋ ನನಗೆ ಹೇಳ್ರೆ. ನೀವೇ ಮನ್ಸೊಳಗೆ ಮಾತಾಡ್ಕೊಂಡಿದ್ರೆ ನನಗ್ ಮಾತ್ರ ಹೆಂಗ್ ಗೊತ್ತಾಗೋದು? ನೀವಿಬ್ರು ತೀರ್ಮಾನ ಮಾಡಿದೀರಾ ಅಂದ್ರೆ ಏನೋ ದೊಡ್ಡ ವಿಚಾರ ಅನ್ಕೋತೀನಿ. ಅತ್ತೆ, ನಾವು ಟ್ರೈನಲ್ಲಿ pakoda ವ್ಯಾಪಾರವನ್ನು ಆರಂಭಿಸ್ಬೇಕು ಅಂತ ಇದ್ದೀವಿ. ನಾವು ಅಷ್ಟು ದೊಡ್ಡದಾಗಿ ಏನೂ ಓದ್ಲಿಲ್ಲ, ಅದಕ್ಕೇನೆ ಟ್ರೈನಲ್ಲಿ ಈ ವ್ಯಾಪಾರ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೋಗಿ ಸಂಜೆ ನಾಲ್ಕು ಗಂಟೆಗೆ ಟ್ರೈನ್ ಇದೆ, ಅದರಲ್ಲೇ ತಿರುಗಿ ಮನೆಗೆ ಬಂದ್ಬಿಡ್ತೀವಿ. ಹೇಗೋ ನಾವು ಮನೆಯಲ್ಲಿ ಸುಮ್ಮನೆ ತಾನೇ ಇರ್ತೀವಿ. ನಿಮ್ಮ ಮಕ್ಕಳು ಬರ್ಲಿಕ್ಕೆ ಆರು ಗಂಟೆ ಆಗುತ್ತೆ, ಅಷ್ಟರೊಳಗೆ ನಾವು ಬೇಗ ಮನೆಗೆ ಬಂದ್ಬಿಡ್ತೀವಿ. ಹೌದತ್ತೆ, ನಾವು ಹೀಗೆ ಸುಮ್ಮನೆ ಮನೆಯಲ್ಲಿ ವ್ಯರ್ಥವಾಗಿ ಕೂತ್ಕೊಂಡು ಕಾಲ ಕಳೆಯುವ ಬದಲು ಕೆಲ್ಸಕ್ಕೋಗಿ ಏನಾದ್ರೂ ಹಣ ಸಂಪಾದನೆ ಮಾಡಿದ್ರೆ ನಮ್ಮ ಕೈಯಲ್ಲೂ ಹತ್ತು ಇಪ್ಪತ್ತು ಉಳಿತಾಯ ಆಗುತ್ತಲ್ವಾ? ನೀವಾದ್ರೂ ಒಪ್ಕೊಳ್ಳಿ ಅತ್ತೆ. ನೀವು ಹೇಳೋದು ಏನೋ ಚೆನ್ನಾಗಿಯೇ ಇದೆ, ಆದ್ರೆ ನಿಮ್ ಗಂಡಂದಿರ್ ಜೊತೆ ಒಂದ್ ಮಾತು ಕೇಳ್ಬೇಕಮ್ಮ. ಎಲ್ಲಾದ್ರೂ ಅವರಿಗೆ ವಿಷಯ ಗೊತ್ತಾಗಿ ನನ್ ಜೊತೆ ಜಗಳ ಮಾಡಿದ್ರೆ ಸರಿಯಾಗಲ್ಲ. ಅವ್ರು ಏನ್ ಹೇಳ್ತಾರೋ ಹಾಗೆ ಮಾಡಿ. ಸರಿ ಅತ್ತೆ, ನಿಮ್ಮ ಮಕ್ಕಳು ಬಂದ ನಂತರ ಆಮೇಲೆ ಕೇಳ್ತೀವಿ. ಹಾಗೆ ಹೇಳಿ ಅವ್ರವ್ರು ಅವ್ರವ್ರ ಕೆಲ್ಸ ನೋಡ್ಕೊಂಡು ಅವರವರ ರೂಮಿಗೆ ಹೋದ್ರು. ಆ ನಂತರ ಅವರ ಗಂಡಂದಿರು ಬಂದ ನಂತರ ಕೂತ್ಕೊಂಡು ಮಾತನಾಡಲಾರಂಭಿಸಿದ್ರು. ಏನಾಶಾ, ಇವತ್ತು ಬೆಳಿಗ್ಗೆಯಿಂದ ಸಂಜೆ ತನಕ ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬಂದ್ರಲ್ವಾ? ಎಲ್ಲೆಲ್ಲಿ ಹೋಗಿದ್ರಿ? ಯಾವ ಯಾವ ಪ್ಲೇಸಿಗೆ ಹೋಗಿದ್ರಿ? ಹೇಗೆ ಎಂಜಾಯ್ ಮಾಡಿದ್ರಿ? ಈ ವಿಚಾರದ ಬಗ್ಗೆ ನನಗೆ ಏನೂ ಹೇಳಲಿಲ್ಲ ನೀನು. ತುಂಬಾ ಚೆನ್ನಾಗಿ ಹೊರಗೆ ಹೋಗಿ ಸಂತೋಷವಾಗಿ ಬಂದೋರಿ. ಟ್ರೈನಲ್ಲಿ ಹೋಗಿ ಪಕ್ಕದಲ್ಲೇ ಇರುವ ಫಾಲ್ಸ್ನ ನೋಡಿ ಸಂತೋಷವಾಗಿ ಅದೇ ಟ್ರೈನಲ್ಲಿ ತಿರುಗಿ ಬಂದ್ಬಿಟ್ಟು. ಹೌದಾ, ಎಲ್ಲ ಕಡೆ ಹೋಗಿ ಸುತ್ತಾಡ್ಕೊಂಡು ಸಂತೋಷವಾಗಿ ಬಂದಿದ್ದೀರಾ ಅಂದ್ರೆ ನಿನ್ ಮುಖ ಯಾಕೆ ಡಲ್ ಆಗಿದೆ? ನಮ್ ತಾಯಿ ಏನಾದ್ರೂ ಹೇಳಿದ್ರಾ?
ಏನೂ ಇಲ್ಲ ರೀ, ನಾವು ಟ್ರೈನಲ್ಲಿ ಹೋಗುವಾಗ ಸಮೋಸ ವ್ಯಾಪಾರ ಮಾಡುವ ಒಬ್ರು ಅಜ್ಜಿನ ನೋಡ್ದೋ. ಅವ್ರು ಎಷ್ಟ್ ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ ರೀ. ಅವ್ರನ್ನ ನೋಡಿದ್ಮೇಲೆ ನಾವು ಕೂಡ ಟ್ರೈನಲ್ಲಿ pakoda ವ್ಯಾಪಾರ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ ರೀ. ಆ ವಿಷಯದ ಬಗ್ಗೆ ಅತ್ತೆ ಜೊತೆ ಕೂಡ ಹೇಳ್ದೋ. ಆದ್ರೆ ಅತ್ತೆನೇ ಹೇಳಿದ್ರು, ಇದ್ರ ಬಗ್ಗೆ ನನ್ ಜೊತೆ ಕೇಳ್ಬೇಡಿ, ನಿಮ್ಮ ಗಂಡಂದಿರು ಬಂದ್ಮೇಲೆ ಅವ್ರು ಒಪ್ಪಿದ್ರೆ ನೀವು ಮಾಡಿ, ನನಗೇನೋ ತೊಂದ್ರೆ ಇಲ್ಲ ಅಂತ ಹೇಳಿದ್ರು. ರಮೇಶ್ ಆಲೋಚನೆ ಮಾಡ್ತಾ ಇದ್ದ. ಈ ಕಡೆ ರೋಜಾ ಕೂಡ ಅವಳ ಗಂಡನ್ ಜೊತೆ ಹೇಳ್ತಾ ಇದ್ಲು, ರೀ, ನಾನು ದಿನವಿಡೀ ಮನೇಲಿ ಕೂತ್ಕೊಂಡು ಸುಮ್ನೆ ಕಾಲ ಕಳೀತಾ ಇರ್ತೀನಲ್ವಾ, ಹೊರಗಡೆ ಹೋಗಿ ನಾಲ್ಕು ರೂಪಾಯಿ ಸಂಪಾದನೆ ಮಾಡಿದ್ರೆ ನಿಮಗೂ ನಾಲ್ಕು ರೂಪಾಯಿ ಉಪಯೋಗಕ್ಕೆ ಬರುತ್ತೆ. ಒಂದ್ ದೊಡ್ಡ ಮನೆ ಕಟ್ಕೊಂಡು ಸಂತೋಷವಾಗಿರ್ಬೋದಲ್ವಾ? ಇಲ್ಲಾಂದ್ರೆ ಆ ಹಣ ನಮ್ಮ ಮಕ್ಳಿಗಾದ್ರೂ ಉಪಯೋಗಕ್ಕೆ ಬರುತ್ತೆ. ಮನೇಲಿ ಸುಮ್ನೆ ಕೂತ್ಕೊಂಡು ಟಿವಿ ನೋಡಿದ್ರೆ ಏನ್ರಿ ಬರುತ್ತೆ? ಸರಿ, ಹಾಗಾದ್ರೆ ನಿನ್ನಿಷ್ಟ. ನಿನಗೆ ವ್ಯಾಪಾರ ಮಾಡ್ಬೇಕು ಅಂತ ಅನ್ಸಿದ್ರೆ ನೀನು ವ್ಯಾಪಾರವನ್ನು ಆರಂಭಿಸು. ನೀನು ತುಂಬಾ ಕಷ್ಟಪಡ್ಬೇಡ, ನಿನಗೆ ತುಂಬಾ ಕಷ್ಟ ಆಗುತ್ತೆ ಅಂತಾನೆ ನನ್ನ ಆಲೋಚನೆ. ಅದ್ನ ಬಿಟ್ರೆ ನಿನ್ನಿಷ್ಟ, ಏನ್ ಬೇಕಾದ್ರೂ ಮಾಡು. ರಮೇಶ್ ಕೂಡ ಒಪ್ಪಿಕೊಂಡ ಕಾರಣ ಅವರಿಬ್ಬರು ಮನೆಯಲ್ಲಿ ಪಕೋಡವನ್ನು ಮಾಡಿ ಟ್ರೈನಲ್ಲಿ ತಗೊಂಡೋಗಿ ಮಾರಾಟ ಮಾಡಿ ಸಂಜೆ ಮನೆಗೆ ಹಿಂತಿರುಗಿ ಬರ್ತಿದ್ರು. ಹೀಗೆ ಸೊಸೆಂದಿರು pakoda ವ್ಯಾಪಾರಕ್ಕೆ ಹೋಗಿ ಮನೆಗೆ ಹಿಂತಿರುಗಿ ಬರುವಾಗ ಜಾನಕಿಯವರ ಮನೆ ಓನರ್ ಬಂದ್ರು. ನಿಮಗೆ ಈ ಮನೆ ಬಾಡಿಗೆಗೆ ಕೊಟ್ಟು ಐದು ವರ್ಷ ಆಯಿತು. ಇವಾಗ ನನಗೆ ನನ್ನ ಮನೆ ರಿಪೇರಿ ಕೆಲಸ ಇದೆ. ಎರಡು ತಿಂಗಳು ಟೈಮ್ ಕೊಡ್ತೀನಿ, ಖಾಲಿ ಮಾಡಿ. ನೀವು ಕೊಡುವಂತಹ ಬಾಡಿಗೆ ಹಣ ನನಗೆ ಸಾಕಾಗೋದಿಲ್ಲ. ಮನೆನ ಸ್ವಲ್ಪ ರಿಪೇರಿ ಮಾಡಿ ಅಧಿಕ ಹಣಕ್ಕೆ ನಾನು ಇದನ್ನ ಬಾಡಿಗೆಗೆ ಬಿಡ್ತೀನಿ. ಅದರಿಂದ ಬೇಗ ಮನೆನ ಖಾಲಿ ಮಾಡಿ. ಅಲ್ಲ ಅಯ್ಯ, ನಿಮಗೆ ಬಾಡಿಗೆ ಕಡಿಮೆ ಆದ್ರೆ ನಮ್ ಜೊತೆ ಕೇಳಿ, ಬಾಡಿಗೆನ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಅದ್ನ ಬಿಟ್ಟು ಇದ್ದಕ್ಕಿದ್ದಂಗೆ ಮನೆ ಖಾಲಿ ಮಾಡಿ ಅಂದ್ರೆ ಎಲ್ಲಿಗೋಗೋದು? ನಮ್ ಜೊತೆ ಹಣ ಇದ್ರೂ ಇಲ್ಲದಿದ್ರೂ ಪ್ರತಿ ತಿಂಗಳಾದ ತಕ್ಷಣ ನಿಮಗೆ ಸರಿಯಾಗಿ ಬಾಡಿಗೆ ಕೊಡ್ತಾ ಇದ್ದೋ. ಇವಾಗ ಇನ್ನೊಬ್ರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ವಾ, ಅವರಾದ್ರೂ ಸಮಯಕ್ಕೆ ಸರಿಯಾಗಿ ನಿಮ್ಗೆ ಬಾಡಿಗೆ ಕೊಡ್ತಾರಾ? ನೀವೇ ಯೋಚನೆ ಮಾಡಿ. ಹಾಗೆ ಎಲ್ಲ ಏನೂ ಇಲ್ಲ. ನನಗೆ ಇವಾಗ ಈ ಮನೆನ ನೀವು ಖಾಲಿ ಮಾಡ್ಬೇಕು. ನಾನು ಈ ಮನೆನ ಚೆನ್ನಾಗಿ ರಿಪೇರಿ ಮಾಡಿ ಇನ್ನೊಬ್ರಿಗೆ ಬಾಡಿಗೆಗೆ ಬಿಡಬೇಕು. ಸರಿ, ನಾನಿನ್ನು ಹೊರಡ್ತೀನಿ, ನನಗೆ ತುಂಬಾ ಕೆಲಸ ಇದೆ. ಹಾಗೆ ಹೇಳಿ ಅವನು ಹೊರಟೋದ ನಂತರ ಮನೆಯವರೆಲ್ಲ ಕೂತು ಮಾತನಾಡಲು ಆರಂಭಿಸಿದ್ರು. ನಾನೊಂದು ಒಳ್ಳೆ ಐಡಿಯಾ ಹೇಳ್ಬೇಕು ಅಂತ ಇದ್ದೀನಿ. ಏನದು ಹೇಳು. ನಾವಿಬ್ರು ಚೆನ್ನಾಗಿ pakoda ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ. ಲಾಭ ಕೂಡ ನಮ್ಗೆ ಅದರಲ್ಲಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾವು ಒಂದ್ ಮನೆ ತಗೊಂಡು ಲೋನ್ ಮಾಡಿದ್ರೆ, ನೀವು ಮನೆ ಖರ್ಚನ್ನೆಲ್ಲ ನೋಡ್ಕೊಂಡ್ರೆ, ನಮ್ಮ pakoda ವ್ಯಾಪಾರದಲ್ಲಿ ಬರುವಂತಹ ಲಾಭವನ್ನು ನಾವು ಮನೆ ಲೋನ್ಗೆ ಕಟ್ತೀವಿ. ನೀವು ಇದಕ್ಕೆ ಒಪ್ಕೋತೀರಾ? ನೀನು ಕೊಡುವಂತಹ ಐಡಿಯಾ ತುಂಬಾ ಚೆನ್ನಾಗಿದೆಯಮ್ಮ. ಸರಿ, ಇವಾಗ್ಲೇ ಹೋಗಿ ಎಲ್ಲಾದ್ರೂ ಮನೆ ಇದೆಯಾ ಅಂತ ಹುಡುಕಾಡೋಣ. ಹಾಗೆ ಏನಾದ್ರೂ ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಮನೆ ಸಿಕ್ಕಿದ್ರೆ ತಗೊಳ್ಳೋಣ. ಹೀಗೆ ಅವರು ಅವರ ಅಂತಸ್ತಿಗೆ ತಕ್ಕ ಹಾಗೆ ಒಂದು ಮನೆಯನ್ನು ತೆಗೆದುಕೊಂಡು ಬ್ಯಾಂಕ್ ಲೋನ್ ಮಾಡಿ ಟ್ರೈನಲ್ಲಿ pakoda ವ್ಯಾಪಾರ ಮಾಡಿ ಅದರಿಂದ ಬಂದ ಲಾಭದಿಂದ ಮನೆಯ ಲೋನನ್ನು ಮುಗಿಸಿ ಎಲ್ಲರೂ ಸಂತೋಷವಾಗಿ ಆ ಮನೆಯಲ್ಲಿ ಇದ್ದರು.
ಸಂಧ್ಯಾ ಎನ್ನುವ ಹುಡುಗಿ ಊರಲ್ಲಿ ಎಲ್ಲರ ಜೊತೆ ತುಂಬಾ ಲವಲವಿಕೆಯಿಂದ ಸಂತೋಷವಾಗಿ ಮಾತಾಡ್ತಾ ಇದ್ಲು. ಹೀಗಿರುವಾಗ ಆ ಕಡೆ ಹೋಗುವಂತ ಹರೀಶ್ ಸಂಧ್ಯನನ್ನು ನೋಡಿ ತುಂಬಾನೇ ಇಷ್ಟಪಟ್ಟ. ಸಂಧ್ಯಾ ಜೊತೆ ಮಾತನಾಡಲು ಪ್ರಯತ್ನಪಟ್ಟ. ಇಲ್ನೋಡು ನಿಮ್ಮಿ, ನಿನ್ನ ಹೆಸರೇನು? ನೀನು ಯಾರ ಮಗಳು? ಈ ಊರಲ್ಲೇ ಇರ್ತೀಯಾ? ನಿನ್ನ ಮನೆಯಲ್ಲಿ? ಹೌದು, ಯಾರ್ ನೀವು? ನನ್ನ ವಿಚಾರದ ಬಗ್ಗೆ ನೀವ್ಯಾಕೆ ಕೇಳ್ತಿದ್ದೀರಾ? ನಾನ್ಯಾಕೆ ಎಲ್ಲವನ್ನು ನಿಮ್ ಜೊತೆ ಹೇಳ್ಬೇಕು? ನೀವೇನು ನನ್ನ ಸಂಬಂಧಿಕರಾ? ಅಯ್ಯೋ, ಕೋಪ ಮಾಡ್ಕೋಬೇಡಿ. ನೀವು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದ್ದೀರಾ. ಅದು ಮಾತ್ರ ಅಲ್ಲದೆ ನಿಮ್ಮ ಕೂದಲು ತುಂಬಾನೇ ಸುಂದರವಾಗಿದೆ, ಅದಕ್ಕೆ ಕೇಳ್ದೆ. ಅದು ಅಲ್ಲದೆ ನಾನೊಂದು ಅಡ್ರೆಸ್ನ ಹುಡ್ಕೊಂಡ್ ಬಂದೆ. ಅವರ ಮಗಳನ್ನು ನೋಡ್ಲಿಕ್ಕೆ ಬಂದಿದ್ದೀನಿ. ಆ ಅಡ್ರೆಸ್ ಎಲ್ಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನೀವು ಸ್ವಲ್ಪ ಹೇಳ್ಬೋದಾ? ಹೆಣ್ಮಕ್ಳ ಜೊತೆ ಮಾತಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾತಾಡಿ. ಹೌದು, ಆ ಹುಡುಗಿಯ ಮನೆಯಲ್ಲಿ ಸತ್ಯನಾರಾಯಣ ಮಾಸ್ಟ್ರು ಇದ್ದಾರೆ ಅಲ್ವಾ, ಅವ್ರ ಮನೆಗೇನೆ. ಸತ್ಯನಾರಾಯಣ ಮಾಸ್ಟ್ರು ಮನೆಗ? ಅವ್ರತ್ರ ನಿಮಗೇನ್ ಕೆಲ್ಸ ಇದೆ? ನಾನು ಕೂಡ ಪಕ್ಕದ ಊರಲ್ಲಿ ಅವರ ರೀತಿನೇ ಟೀಚರ್ ಕೆಲ್ಸ ಮಾಡ್ತಾ ಇದ್ದೀನಿ. ಅವ್ರ ಮಗಳನ್ನ ನೋಡ್ಲಿಕ್ಕೆ ಬರಕ್ಕೇಳಿದ್ರು, ಅದಕ್ಕೆ ರೀ ನಾನು ಬಂದೆ. ಆ ಸರಿ, ನಾನು ಅವ್ರ ಮನೇನ ದೂರದಿಂದ ತೋರಿಸ್ತೀನಿ. ನನ್ ಮನೆ ಬೇರೆ ದಾರಿ, ನೀವು ನೋಡ್ಕೊಂಡು ಹೋಗಿ. ಹರೀಶ್ ಏನೋ ಸರಿ ಅಂತ ಹೇಳಿದ ಕಾರಣ ಸಂಧ್ಯಾ ಮನೆಯನ್ನು ತೋರಿಸಿ ಅಲ್ಲಿಂದ ಹೊರಟೋದ್ಲು. ರಮೇಶ್ ಸತ್ಯನಾರಾಯಣನವರ ಮನೆಗೆ ಹೋದ. ಬನ್ನಿಪ್ಪ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮನೆ ಹುಡ್ಕೋದ್ರಲ್ಲಿ ಯಾವ ತೊಂದ್ರೆನೂ ಆಗಿಲ್ಲ ಅಲ್ವಾ? ತುಂಬಾ ಈಸಿಯಾಗಿ ಮನೆ ಸಿಕ್ತಲ್ವಾ? ಆ, ನಾನು ಚೆನ್ನಾಗಿದ್ದೀನಿ ರೀ. ಮನೆ ಹುಡ್ಕೋದ್ರಲ್ಲಿ ಯಾವ ಕಷ್ಟನೂ ಇರ್ಲಿಲ್ಲ ನನಗೆ. ನಾನು ಒಂದ್ ಹುಡುಗಿ ಜೊತೆ ನಿಮ್ ಮನೆನ ಕೇಳ್ದೆ, ಆ ಹುಡುಗಿನೇ ನನಗೆ ಅಡ್ರೆಸ್ ತೋರ್ಸಿದ್ಲು. ತಂದೆ ತಾಯಿನ ಯಾಕಪ್ಪ ಕರ್ಕೊಂಬರ್ಲಿಲ್ಲ? ತಂದೆ ತಾಯಿ ಕಾಸಿ ಪ್ರಯಾಣಕ್ಕೆ ಹೋಗಿದ್ದಾರೆ, ಅದ್ರಿಂದ ನನ್ನಿಂದ ತಂದೆ ತಾಯಿನ ಕರ್ಕೊಂಬರ್ಲಿಕ್ಕೆ ಆಗಿಲ್ಲ, ಅದಕ್ಕೇನೆ ನಾನು ಒಬ್ನೇ ಬಂದೆ. ಸರಿ ಅಯ್ಯ, ನನಗೆ ಹುಡುಗಿನ ಬೇಗ ತೋರಿಸ್ತೀರಾ? ನಾನು ಬೇಗ ಬಸ್ಸತ್ತಿ ನಮ್ಮ ತಂದೆ ತಾಯಿನ ನೋಡ್ಲಿಕ್ಕೆ ಹೋಗ್ಬೇಕು. ಹಾ ಸರಿ ಸರಿ, ಬನ್ನಿ ಕೂತ್ಕೊಳ್ಳಿ, ಮಗಳನ್ನ ಕರಿತೀನಿ. ಸತ್ಯನಾರಾಯಣನವರು ಮಗಳನ್ನು ಕರೀಲಿಕ್ಕೆ ಅಂತ ಹೋದಾಗ ಮಗಳು ಬಂದು ಸೋಫಾದಲ್ಲಿ ಕೂತಿದ್ಲು. ರಮೇಶ್ ಬಂದು ನೋಡುವಾಗ ಆ ಹುಡುಗಿ ಸಂಧ್ಯನೇ. ನೀವಾ? ನೀವೇನು ಇಲ್ಲಿದ್ದೀರಾ? ಇವಳೇಪ್ಪ ನನ್ ಮಗಳು. ಇದಕ್ಕೆ ಮುಂಚೆ ನನ್ ಮಗಳನ್ನ ಗೊತ್ತಾ ನಿಮಗೆ? ನನಗೆ ನಿಮ್ ಮನೆ ಅಡ್ರೆಸ್ ತೋರ್ಸಿದೆ ಈ ಹುಡುಗಿನೇ. ಆದ್ರೂ ಈ ಹುಡುಗಿ ನಿಮ್ ಮಗಳು ಅಂತ ನನ್ ಜೊತೆ ಹೇಳಲೇ ಇಲ್ಲ. ಯಾಕಮ್ಮ ಹೀಗೆ ಮಾಡ್ದೆ? ಸುಮ್ನೆ ತಮಾಷೆಗೆ ಮಾಡ್ದೆ ಅಪ್ಪ. ಹೀಗೆ ಸಂಬಂಧ ಇಷ್ಟವಾದ ಕಾರಣ ರಮೇಶ್ನ ತಂದೆ ತಾಯಿ ಕಾಸಿಗೆ ಹೋಗಿ ಹಿಂದಿರುಗಿ ಬಂದ ಮೇಲೆ ಸಂಧ್ಯಾ ಮತ್ತು ರಮೇಶ್ಗೆ ಒಳ್ಳೆ ಮುಹೂರ್ತ ದಿನ ನೋಡಿ ಮದುವೆಯನ್ನು ಮಾಡಿದ್ರು.
ಬಾಮ್ಮ ಸೊಸೆ, ಕೂತ್ಕೋ. ಯಾಕಮ್ಮ ಮನೆಯೊಳಗೆ ಅಷ್ಟೊತ್ತಿಂದ ಕೂತಿರ್ತೀಯ? ನಿನ್ನ ಉದ್ದವಾದ ಕೂದಲಿನ ಬಗ್ಗೆ ನನ್ ಮಗ ಫೋನ್ ಮಾಡುವಾಗೆಲ್ಲ ಹೇಳ್ತಾನೆ ಇರ್ತಾನೆ. ಸರಿ ಬಾ, ಕೂತ್ಕೋ, ಸ್ವಲ್ಪ ಹೊತ್ತು ಮಾತಾಡೋಣ. ನನ್ ಮಗ ಹೇಳಿದ್ದು ಸರಿನೇ, ನಿಜವಾಗ್ಲೂ ನಿನ್ನ ಉದ್ದವಾದ ಕೂದಲು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಎಷ್ಟೊಂದು ಅದೃಷ್ಟ ಇದ್ರೂ ಕೂಡ ನಿನ್ನಂತಹ ಉದ್ದವಾದ ಕೂದಲು ನಮಗೆ ಬರುತ್ತಾ? ಅತ್ತೆ, ನಿಮ್ಮ ಕೂದಲು ಕೂಡ ತುಂಬಾ ಉದ್ದವಾಗಿ, ತುಂಬಾ ಕಪ್ಪಾಗಿ, ತುಂಬಾ ಚೆನ್ನಾಗಿದೆ ಅತ್ತೆ. ಆದ್ರೂ ನಿನ್ ತಲೆ ಕೂದ್ಲಿಗೆ ಶ್ಯಾಂಪು, ಎಣ್ಣೆ ಅಂತ ತುಂಬಾ ಹಣ ಖರ್ಚಾಗುತ್ತೆ ಅಲ್ವಮ್ಮ? ಆದ್ರೆ ನಾವು ನಮ್ ತಲೆಗೆ ಏನೂ ಹಾಕಲ್ಲ. ಆ ಹೌದತ್ತೆ, ಖರ್ಚಾಗುತ್ತೆ. ಆದ್ರೂ ಇಷ್ಟು ಉದ್ದವಾದ ಕೂದ್ಲಿರುವಾಗ ಅದ್ನ ನೋಡ್ಕೊಳ್ಳದಿದ್ರೆ ಹೇಗತ್ತೆ? ಅತ್ತೆಯವರು ಅವರಿಗೆ ಅವಶ್ಯಕತೆ ಇಲ್ಲದಿದ್ರೂ ಕೂಡ ಈ ಕೂದಲಿನ ಬಗ್ಗೆ, ಅದರ ಖರ್ಚು ಬಗ್ಗೆ ಸೊಸೆ ಜೊತೆ ಮಾತಾಡ್ತಾನೇ ಇದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಜಯ ಅವರ ವಿಗ್ಗನ್ನು ತೆಗೆದು ಒಣಗಿಸಿದ್ರು. ಅವಾಗ ಸಂಧ್ಯಾ ನಿದ್ರೆಯಿಂದ ಹೊರಗೆ ಬಂದ್ಲು. ಒಂದೇ ಸಲ ತನ್ನ ಅತ್ತೆಯನ್ನು ನೋಡಿದ ತಕ್ಷಣ ಆಶ್ಚರ್ಯಪಟ್ಲು. ಅಯ್ಯೋ ಅತ್ತೆ, ಏನಾಯ್ತತ್ತೆ ನಿಮ್ ಕೂದ್ಲಿಗೆ? ರಾತ್ರೋರಾತ್ರಿ ಏನತ್ತೆ ಆಯ್ತು? ಏನು ಇಲ್ಲ ಕಣಮ್ಮ, ತುಂಬಾ ದಿನ ಆಯ್ತಲ್ವಾ ಕೂದ್ಲುನ ಒಗ್ದು, ಕೂದ್ಲು ಯಾಕೋ ಸ್ವಲ್ಪ ವಾಸನೆ ಬರ್ತಾ ಇತ್ತಾ, ಅದಕ್ಕೇನೆ ಚೆನ್ನಾಗಿ ಕೂದ್ಲಿಗೆ ಶ್ಯಾಂಪ್ ಹಾಕಿ ಇವಾಗ ಒಣಗ್ಸಿದೀನಿ. ಏನತ್ತೆ ಹೇಳ್ತಾ ಇದ್ದೀರಾ? ನಿಮಗೆ ಕೂದ್ಲಿಲ್ವಾ? ನೀವು ಮೊಟ್ಟೆನಾ? ನಿಮ್ ತಲೆ ಮೇಲೆ ಇರುವ ಕೂದ್ಲನ್ನ ನೋಡಿ ನಾನು ನಿಜ ಅನ್ಕೊಂಡೆ. ಅಂದ್ರೆ ಅದೆಲ್ಲ ವಿಗ್ಗ? ಇಷ್ಟು ಚೆನ್ನಾಗಿರುವ ಕೂದ್ಲನ್ನ ನೋಡಿ ನಾನೇ ತುಂಬಾ ಹೆಮ್ಮೆ ಪಡ್ತಿದ್ದೆ, ನನ್ನಿಂದ ನಂಬಕ್ಕೆ ಆಗ್ತಿಲ್ಲ. ಹೌದು, ಜುಟ್ಟು ಬರ್ಲಿಕ್ಕೆ ನೀವು ಯಾವ ಪ್ರಯತ್ನನೂ ಪಡ್ಲಿಲ್ವಾ ಅತ್ತೆ? ಹೆಂಗಸ್ರಿಗೆ ಕೂದ್ಲಿಲ್ಲದಿದ್ರೆ ನೋಡ್ಲಿಕ್ಕೆ ಚೆನ್ನಾಗಿರಲ್ಲ ಅತ್ತೆ. ನನಗೆ ಮದ್ವೆ ಆಗುವಾಗ ತುಂಬಾ ಉದ್ದವಾದ ಕೂದಲಿತ್ತಮ್ಮ. ಇಲ್ ನೋಡು, ನಿನ್ನ ಗಂಡ ಹುಟ್ಟುವಾಗ ಉದುರ್ಲಿಕ್ಕೆ ಸ್ಟಾರ್ಟ್ ಆಗಿದ ಕೂದ್ಲು. ಆ ನಂತರ ಕೂದ್ಲು ಪೂರ್ತಿಯಾಗಿ ಉದುರೋಗ್ಬಿಡ್ತು. ಆಮೇಲೆ ಕೂದ್ಲು ಉದುರೋದ್ಮೇಲೆ ಏನಮ್ಮ ಮಾಡಕ್ಕಾಗುತ್ತೆ? ಅದಕ್ಕೆ ಕೆಮಿಕಲ್ ಎಲ್ಲ ಹಾಕೊಳ್ಳಕ್ಕೆ ನನಗೆ ಇಷ್ಟ ಇಲ್ಲಮ್ಮ, ಅದಕ್ಕೇನೆ ಹೋದ್ರೆ ಹೋಗ್ಲಿ ಅಂತ ಹಾಗೆ ಬಿಟ್ಬಿಟ್ಟೆ. ಹೌದು ಅತ್ತೆ. ಹೀಗೆ ಹರೀಶ್ ಬಂದ ನಂತರ ಎಲ್ಲರೂ ಊಟ ಮಾಡಿ ಅವ್ರವ್ರ ರೂಮಿಗೆ ನಿದ್ರೆ ಮಾಡ್ಲಿಕ್ಕೆ ಹೊರಟು ಹೋದ್ರು. ರೀ, ನನಗೆ ಇವತ್ತೇ ಗೊತ್ತಾಗಿದ್ದು ನಿಮ್ಮಮ್ಮನಿಗೆ ಬೋಳು ತಲೆ ಅಂತ. ಅವರು ಇಟ್ಕೊಂಡಿರೋದು ವಿಗ್ಗು ಅಂತ ರೀ. ಅದ್ರಲ್ಲೇನಿದೆ, ಅಮ್ಮನಿಗೆ ಜುಟ್ಟು ಇಲ್ಲ ಅಂತ ಅಮ್ಮ ವಿಗ್ಗಿಟ್ಕೊಂಡಿದ್ದಾರೆ. ಈ ವಿಷಯ ನಿನಗೆ ಗೊತ್ತಾಗಿಲ್ಲ ಅಲ್ಲ, ಅದಕ್ಕೆ ನೀನು ಆಶ್ಚರ್ಯ ಪಡ್ತಿದೀಯ. ಹಾಗಾದ್ರೆ ನನಗೆ ಯಾಕೆ ರೀ ಹೇಳಲಿಲ್ಲ? ಇದೆಲ್ಲ ಹೇಳ್ಕೊಳ್ಳುವ ವಿಚಾರನ ಹೇಳು. ಬೆಳಿಗ್ಗೆ ನನಗೆ ಆಫೀಸಿಗೆ ಹೋಗ್ಬೇಕು ಸತ್ಯ, ಇವಾಗ ಇದೆಲ್ಲ ಮಾತಾಡ್ಬೇಕಾದ ಅವಶ್ಯಕತೆ ಇದೆಯಾ ಹೇಳು? ನಾನು ಈ ಮನೆಯ ಸೊಸೆರಿ, ಇಲ್ಲಿರುವ ವಿಚಾರವೆಲ್ಲ ನನಗೆ ಗೊತ್ತಾಗ್ಬೇಕಲ್ವಾ? ನೀವು ಪ್ರತಿಯೊಂದಕ್ಕೂ ನನ್ನನ್ನು ಪ್ರಶ್ನೆ ಕೇಳಿದ್ರೆ ಹೇಗೆ ರೀ? ಹೀಗೆ ಸಂಧ್ಯಾ ಮಾತನಾಡುವಾಗ ಹರೀಶಿಗೆ ನಿದ್ರೆ ಜಾಸ್ತಿಯಾಗಿ ಅವನು ನಿದ್ರೆ ಮಾಡ್ಲಿಕ್ಕೆ ಅಂತ ಮಂಚದ ಕಡೆಗೆ ವೇಗವಾಗಿ ಬಂದ.
ಆಗ ಅವನ ತಲೆ ಮೇಲೆ ಇದ್ದ ವಿಗ್ಗು ಕೆಳಗೆ ಬಿದ್ದೋಯ್ತು. ಅಯ್ಯೋ ದೇವ್ರೇ, ನಿಮ್ ತಲೆಯಲ್ಲೂ ಕೂದ್ಲು ಇಲ್ವಾ? ನಿಮ್ ತಲೆಯಲ್ಲಿರೋದು ವಿಗ್ಗಾ? ಅಯ್ಯೋ ದೇವ್ರೇ, ನೀವು ನಮ್ಮೆಲ್ಲರನ್ನ ಮೋಸ ಮಾಡ್ಬಿಟ್ರಿ. ನಿಮ್ಮ ಮನೆಯಲ್ಲಿ ಎಲ್ಲರೂ ಬೋಳು ತಲೆಯಾಗೇ ಇದ್ದೀರಾ. ನನಗೆ ಗಂಡ ಬೇಡ, ಅತ್ತೆ ಬೇಡ, ನನಗೆ ಈ ಮನೆನೇ ಬೇಡ, ನಾನು ನನ್ನ ಮನೆಗೆ ಹೋಗ್ತೀನಿ. ತಲೆ ಮೇಲೆ ಒಂದ್ ಕೂದ್ಲು ಕೂಡ ಇಲ್ಲದವ್ರ ಜೊತೆ ನಾನು ಜೀವನ ಮಾಡೋದಿಲ್ಲ. ಇಲ್ಲ ಸತ್ಯ, ನನ್ನ ತಪ್ಪಾಗಿ ತಿಳ್ಕೊಬೇಡ. ನಿನ್ ಜೊತೆ ಹೇಳ್ಬಾರ್ದು ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಸ್ವಲ್ಪ ದಿನಗಳ ಹಿಂದೆ ನಮ್ ತಲೆಯಲ್ಲಿರುವ ಕೂದ್ಲು ಉದ್ರೋಗ್ಬಿಡ್ತು. ಹುಟ್ಟುವಾಗ ನಾನೇನು ಬೋಳು ತಲೆಯಾಗಿ ಹುಟ್ಲಿಲ್ಲ. ಆದ್ರೆ ಕೂದ್ಲಿಲ್ಲ ಅಂತೇಳಿ ನನ್ನ ಬಿಟ್ಟು ಹೋಗ್ಬಿಡ್ತೀಯಾ? ಕೂದ್ಲು ಇಲ್ಲ ಅಂತ ಬಿಟ್ಬಿಟ್ಟೋಗೋದು ತುಂಬಾ ದೊಡ್ಡ ತಪ್ಪು. ನನಗೆ ಅದೆಲ್ಲ ಗೊತ್ತಿಲ್ಲ ರೀ. ನೀವು ಕೊಟ್ಟಂತಹ ಶಾಕ್ನಿಂದ ನನ್ನ ಕೈಕಾಲು ತಲೆ ಯಾವುದೂ ಓಡ್ತಾ ಇಲ್ಲ. ನಾನು ನಮ್ಮ ತಾಯಿ ಮನೆಗೆ ಹೋಗ್ಲೇಬೇಕು. ಹೀಗೆ ಮರುದಿನ ಬೆಳಿಗ್ಗೆನೆ ಸಂಧ್ಯಾ ಅವಳ ಮನೆಗೆ ಹೊರಟೋಗ್ಬಿಟ್ಲು. ಅಪ್ಪ, ನಿಮ್ಗೆ ಗೊತ್ತಾ, ಅವ್ರ ಮನೇಲಿ ಯಾರಿಗೂ ತಲೆಯಲ್ಲಿ ಕೂದ್ಲಿಲ್ಲ ಅಂತ ನಮ್ ಜೊತೆ ಹೇಳಲೇ ಇಲ್ಲ. ಅದ್ರಲ್ಲೂ ನಮ್ಮ ಅತ್ತೆಯವರು ಆ ಕೂದ್ಲಿಗೆ ಶ್ಯಾಂಪ್ ಹಾಕಿ ಹೊಗ್ದು ಒಣಗಿಸಿದ್ರು. ನಿಮ್ಮ ಅಳಿಯ ಕೂಡ ಹಾಗೇನೆ ಅಪ್ಪ. ವಿಗ್ ಹಾಕೊಂಡು ನಮ್ ಮನೆಗೆ ಬಂದು ಆ ವಿಗ್ಗಲ್ಲೇ ನನ್ನ ಕೂಡ ಮದ್ವೆ ಮಾಡ್ಕೊಂಡ್ರು. ಇವತ್ತು ಆ ವಿಗ್ಗು ಬಿಚ್ಚೋಗಿ ಕೆಳಗೆ ಬಿದ್ಬಿಡ್ತಪ್ಪ. ಇಲ್ ನೋಡಮ್ಮ, ನಾನು ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ನೀನು ತುಂಬಾ ಆಯಾಸದಿಂದ ಬಂದಿರ್ತೀಯ, ಮೊದ್ಲೇ ಬಿಸ್ಲಲ್ವಮ್ಮ, ಏನಾದ್ರೂ ಕುಡ್ದು ಸ್ವಲ್ಪ ಹೊತ್ತು ಆರಾಮವಾಗಿ ರೆಸ್ಟ್ ಮಾಡಮ್ಮ. ಸಂಧ್ಯಾ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ನಿದ್ರೆಯಿಂದ ಎದ್ದು ಬಂದು ಕೂತ್ಲು. ಅಮ್ಮ ಸಂಧ್ಯಾ, ಇವಾಗ ಹೇಳಮ್ಮ, ನಿನ್ನ ಗಂಡನ್ ಮನೆಯಲ್ಲಿ ನಿನ್ನ ಗಂಡ, ಅತ್ತೆ, ಮಾವ ಯಾರಾದ್ರೂ ಏನಾದ್ರೂ ಹೇಳಿದ್ರಾ? ಇಲ್ಲಪ್ಪ, ಅವ್ರು ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಆದ್ರೆ ಅವ್ರು ನನ್ ಜೊತೆ ತುಂಬಾ ವಿಷಯಗಳನ್ನು ಮುಚ್ಚಿಟ್ಟಿದಾರಪ್ಪ. ನಿಮ್ಮ ಅಳಿಯಂದ್ರಿಗೆ ತಲೆಯಲ್ಲಿ ಒಂದು ಕೂದ್ಲಿಲ್ಲ, ಹಾಗೇನೆ ನಮ್ಮ ಅತ್ತೆಗೆ ಕೂಡ ಒಂದು ಕೂದ್ಲಿಲ್ಲ. ಆದ್ರೂ ಅವರು ನನ್ನ ಮದ್ವೆ ಮಾಡ್ಕೊಂಡು ಹೋದ್ರಲ್ವಪ್ಪ. ಅದಕ್ಕೆ ಅಂತ ಅಷ್ಟೊಂದು ಗಲಾಟೆ ಮಾಡಿ ನೀನು ಬಂದ್ಬಿಟ್ಟಿಯಮ್ಮ. ನಿನ್ ಗಂಡನಿಗೆ ತಲೆಯಲ್ಲಿ ಕೂದ್ಲಿಲ್ಲ ಅಂತ ನನಗೆ ಮೊದ್ಲೇ ಗೊತ್ತಮ್ಮ. ಈ ಸಂಬಂಧದ ಬಗ್ಗೆ ನಾನು ವಿಚಾರಿಸಿದಾಗ ನಿನ್ ಗಂಡ ಎಲ್ಲ ವಿಚಾರವನ್ನು ನನ್ ಜೊತೆ ಹೇಳ್ಬಿಟ್ರಮ್ಮ. ನಾನೇ ಅವನಿಗೆ ಪರವಾಗಿಲ್ಲ ಅಂತ ಸಮಾಧಾನ ಹೇಳಿ ನಿನ್ ಜೊತೆ ಮದ್ವೆ ಮಾಡಿಸ್ದೆ. ಹಾಗಾದ್ರೆ ನೀವು ಕೂಡ ನನ್ ಜೊತೆ ವಿಷಯವನ್ನು ಮುಚ್ಚಿಟ್ಟು ನನಗೆ ದ್ರೋಹ ಮಾಡಿದ್ರಾ? ನೀವೀಗೆ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಹೌದಮ್ಮ, ನಾನು ನಿನ್ ಜೊತೆ ಸತ್ಯವನ್ನು ಮುಚ್ಚಿಟ್ಟು ಮದ್ವೆ ಮಾಡಿಸ್ದೆ. ಯಾಕೆ ಅಂದ್ರೆ ಹರೀಶ್ ಅಂತ ಒಂದು ಹುಡುಗ ನಿನಗೆ ಯಾವತ್ತೂ ಸಿಗಲ್ಲಮ್ಮ. ಅವನು ಕೆಲ್ಸಕ್ಕೆ ಸೇರಿಕೊಂಡ ದಿನಗಳಿಂದ ನಾನವನ್ನ ನೋಡ್ತಾ ಇದ್ದೀನಿ. ತುಂಬಾ ಒಳ್ಳೆ ಹುಡುಗ, ತುಂಬಾ ಒಳ್ಳೆಯವನು ಕೂಡ. ಅವನ ಜೊತೆಗೆ ಕೆಲಸ ಮಾಡೋರಿಗೆ ತುಂಬಾ ಗೌರವ ಕೊಡ್ತಾನೆ. ಹಾಗೇನೆ ಅವ್ರ ತಂದೆ ತಾಯಿ ಕೂಡ ತುಂಬಾ ಒಳ್ಳೆಯವರು ಕಣಮ್ಮ. ಅಂತ ಹುಡುಗ ನಿನ್ನ ಗಂಡನಾಗಿ ಸಿಗ್ಲಿಕ್ಕೆ ನೀನು ಪುಣ್ಯ ಮಾಡಿರ್ಬೇಕು. ನೀನ್ ನಿಜ ಹೇಳಮ್ಮ, ಒಂದಿನ ಆದ್ರೂ ಹರೀಶ್ ನಿನ್ ಜೊತೆ ಕೆಟ್ಟದಾಗಿ ಮಾತಾಡಿರ್ತಾನ? ನಿನ್ನ ಅವ್ರ ಮನೆಯವರಾದ್ರೂ ಏನಾದ್ರೂ ಮಾತಾಡಿರ್ತಾರ?
ಇಲ್ಲಪ್ಪ, ನನ್ ಗಂಡನ್ ಮನೆಯಲ್ಲಿ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ರು. ನಮ್ಮ ಅತ್ತೆ ಯಾವ ಕೆಲ್ಸನೂ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಹರೀಶ್ ಕೂಡ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆದ್ರೆ ನಿಜ ನನ್ ಜೊತೆ ಹೇಳಿಲ್ವಲ್ಲ, ಅದಕ್ಕೆ ನಂಗ್ ಕೋಪ. ನೀವು ಹೇಳೋದು ನಿಜಾನೇ. ನಾನು ಇವಾಗ್ಲೇ ನನ್ ಗಂಡನ್ ಮನೆಗೆ ಹೊರಟೋಗ್ತೀನಪ್ಪ. ಹಾಗೆ ಹೇಳಿ ಸಂಧ್ಯಾ ಅವಳ ಗಂಡನ ಮನೆಗೆ ಬಂದ್ಲು. ಅತ್ತೆ, ನಾನು ನಿಮಗೂ ನಿಮ್ ಮಗನಿಗೋಸ್ಕರ ಸ್ವಲ್ಪ ಎಣ್ಣೆನ ತಯಾರಿಸಿ ಇಟ್ಟಿದ್ದೀನಿ. ಇದರ ಫಲವಾಗಿ ನಿಮ್ಮಿಬ್ಬರಿಗೂ ಸ್ವಲ್ಪ ದಿನದಲ್ಲೇ ಕೂದ್ಲು ಬರುತ್ತೆ. ಹಾಗೇನೆ ತುಂಬಾ ಉದ್ದವಾದ ಕೂದ್ಲು ಬೆಳೆಯುತ್ತೆ. ನಮ್ಮಮ್ಮ ನನಗೆ ಈ ಎಣ್ಣೆಯನ್ನೇ ಹಾಕ್ತಾ ಇದ್ರು. ಅಯ್ಯೋ, ಯಾಕಮ್ಮ ಇದೆಲ್ಲ ನಿನ್ಗೆ ಕೆಲ್ಸ? ನೀನೋಗಿ ವಿಶ್ರಾಂತಿ ತಗೋ ಹೋಗು. ಅಯ್ಯೋ ಅತ್ತೆ, ಇದ್ರಲ್ಲಿ ನಂಗೆ ಯಾವ ಕೆಲ್ಸನೂ ಇಲ್ಲ. ನಾನ್ ನಿಮ್ಗೋಸ್ಕರ ಎಣ್ಣೆ ತಯಾರಿಸಿದ್ದೀನಿ. ಇದ್ನ ನೀವು ತಲೆಗೆ ಹಚ್ಕೊಳ್ಳಿ. ಸರಿ ಕಣಮ್ಮ. ಹೀಗೆ ಸಂಧ್ಯಾ ಸ್ವಲ್ಪ ಎಣ್ಣೆಯನ್ನು ತಯಾರಿಸಿ ಶಾಂತಮ್ಮ ಹರೀಶಿಗೆ ಕೊಟ್ಲು. ಅವರಿಬ್ಬರು ಆ ಎಣ್ಣೆಯನ್ನು ಹಾಕುವುದರಿಂದ ಅವರ ತಲೆಯಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಕೂದಲು ಬರಲು ಆರಂಭಿಸಿತು. ಹೀಗೆ ಅವರಿಗೆ ಕೂದಲು ಬಂದ ಕಾರಣ ಸಂಧ್ಯಾ ತುಂಬಾನೇ ಸಂತೋಷಪಟ್ಲು. ಸಂಧ್ಯಾ ಸಂತೋಷವನ್ನು ನೋಡಿ ಮನೆಯಲ್ಲಿರುವವರು ಕೂಡ ತುಂಬಾನೇ ಸಂತೋಷಪಟ್ರು.